ಇಪ್ಪತ್ತು ವರ್ಷಗಳಿಂದ ಮಣ್ಣು ಮತ್ತು ಇಟ್ಟಿಗೆ ಗೋಡೆಯಲ್ಲಿ ಇಬ್ಬರು ಮಕ್ಕಳೊಂದಿಗೆ ವಾಸ ಮಾಡ್ತಾ ಇದ್ದ ರತಿ ಎಂಬ ಮಹಿಳೆಗೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಸುಮಾರು ಎರಡು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆಯನ್ನ ನಿರ್ಮಿಸಿಕೊಟ್ಟು ಭಾನುವಾರದಂದು ಈ ಮನೆಯನ್ನು ಅವರಿಗೆ ಹಸ್ತಾಂತರ ಮಾಡಲಾಯಿತು. ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ತಡ್ಡಿಕೊಪ್ಪ ಗ್ರಾಮದ ದಿವಂಗತ ಗಣಪತಿಯವರ ಪತ್ನಿ ರತಿ ಎಂಬ ಮಹಿಳೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಅಲ್ಲಿ ವಾಸವಾಗಿದ್ರು. ಇವರ ಗಂಡ ತೀರಿಕೊಂಡು ಇಪ್ಪತ್ತೊಂದು ವರ್ಷ ಕಳೆದಿದ್ದು, ತನ್ನ ಇಬ್ಬರ ಮಕ್ಕಳ ಏಳಿಗೆಗಾಗಿ ಹಗಲು ರಾತ್ರಿ ಶ್ರಮಿಸುತ್ತಾ ಬರ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ವರ್ಷಕ್ಕೆ ಮುನ್ನೂರೈವತ್ತು ಇಂಚು ಮಳೆಯಾಗ್ತಾ ಇದ್ದು ಜೀವನ ನಡೆಸುವುದೇ ದುಸ್ತರವಾಗಿದೆ. ಅಲ್ಲದೆ ಈ ಪ್ರದೇಶವು ಪುಷ್ಪಗಿರಿ ವನ್ಯಧಾಮಕ್ಕೆ ಅಂಟಿಕೊಂಡಿದ್ದು ಸೂಕ್ಷ್ಮ ಪ್ರದೇಶವಾಗಿದೆ. ಬೆಟ್ಟದಳ್ಳಿ ಮುಖ್ಯ ರಸ್ತೆಯಿಂದ ಏಳು ಕಿಲೋಮೀಟರ್ ಒಳಗಡೆ ಈ ಗ್ರಾಮವಿದ್ದು, ಈ ಗ್ರಾಮದಲ್ಲಿ ಐದು ಕುಟುಂಬಗಳು ವಾಸವಾಗಿವೆ. ಇಲ್ಲಿಗೆ ಯಾವುದೇ ಮುಖ್ಯ ರಸ್ತೆ ಹಾಗೂ ವಾಹನಗಳ ಸೌಲಭ್ಯವಿಲ್ಲ. ಈ ಗ್ರಾಮಕ್ಕೆ ತೆರಳುವ ದಾರಿಯಲ್ಲೇ ಕುಮಾರಧಾರ ನದಿ ಹಾದು ಹೋಗಿದ್ದು, ಇತ್ತೀಚಿನ ದಿನಗಳಲ್ಲಷ್ಟೇ ನೆಲಮಟ್ಟದ ಸೇತುವೆ ನಿರ್ಮಾಣ ಮಾಡಲಾಗಿದೆ. ಹಿಂದೆ ತೊಟ್ಟಿಲು ಪಾಲದಲ್ಲಿ ಈ ನದಿಯನ್ನ ದಾಟುವ ಕಷ್ಟ ಎದುರಾಗಿತ್ತು ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಈ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದ್ದು, ದಿನನಿತ್ಯದ ಬದುಕಿನ ಎಲ್ಲ ಗೋಳಾಟದ ನಡುವೆಯೂ ಈ ಕುಗ್ರಾಮದ ರತಿ ಛಲ ಬಿಡದೆ ತನ್ನ ಇಬ್ಬರು ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನ ಕೊಡಿಸ್ತಾ ಇದ್ದಾರೆ. ಇವರ ಶ್ರಮಕ್ಕೆ ಬೆನ್ನೆಲುಬಾಗಿ ನಿಂತ ಸೋಮವಾರಪೇಟೆಯ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಮಹಿಳಾ ಸಬಲೀಕರಣದ ದೃಷ್ಟಿಯನ್ನ ಮುಂದಿಟ್ಟುಕೊಂಡು ಈ ಕುಟುಂಬಕ್ಕೆ ಬದುಕಿನ ಬುನಾದಿಯನ್ನ ಕಟ್ಟಿಕೊಟ್ಟಿದ್ದಾರೆ. ಈ ಮನೆ ಹಸ್ತಾಂತರ ಕಾರ್ಯಕ್ರಮಕ್ಕೆ ಶಾಸಕರಾದ ಡಾಕ್ಟರ್ ಮಂತರಗೌಡ ಭಾಗಿಯಾಗಿದ್ದು ಕುಟುಂಬಕ್ಕೆ ಶುಭ ಹಾರೈಸಿದರು.
ನಮ್ಮ ತಾಲೂಕಿನ ಹೋರಾಟ ಸಮಿತಿಯ ನನಗೆ ಕಳೆದ ವಾರ ಬಂದು, ಸರ್ ಡಾಕ್ಟ್ರೇ ಈ ಥರ ಒಂದು ಕೆಲಸ ಮಾಡಿದ್ದೀವಿ, ಈ ಥರ ಪಾಪ ನಮ್ಮ ಬಡ ಕುಟುಂಬಸ್ಥರಿಗೆ ಅವರು ಮನೇಲಿ ಯಾರೂ ಇಲ್ದಿದ್ದಂಥ ಸಂದರ್ಭದಲ್ಲಿ ಅವ್ರ ತಾಯಿನೇ ಈ ಮನೇನ ಸಾ ಅಂದರೆ ಒಂದು ರೀತಿಲಿ ಮಟ್ಟಕ್ಕೆ ತಂದು ಪ್ಲಸ್ ಮಕ್ಕಳನ್ನ ಓದಿಸಿ, ನಾನಂದೆ ನೋಡಿ ಅಧ್ಯಕ್ಷರೇ ನಾನೇ ಬರ್ತೀನಿ ಅಲ್ಲಿಗೆ ನೋಡ್ಕೊಂಬರ್ಲಿಕ್ಕೆ ನಾವೊಂದು ಅವಕಾಶ. ಯಾಕಂತಂದರೆ ಈ ಥರ ಸಮಸ್ಯೆಗಳು ಈ ಥರ ಘಟನೆಗಳು ಊರಲ್ಲಿ ತುಂಬ ಜನ ಇರ್ತಾರೆ, ಮಾತ್ರ ನಾವು ಕಣ್ಣಾರೆ ನೋಡಲಿಲ್ಲ ಅಂದರೆ ಆ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಆ ಥರ ಅಂದರೆ ಒಂದು ರೀತಿಲಿ ನಾವು ವೈಫಲ್ಯ ಆಗ್ತೀವಿ. ಅದಕ್ಕೋಸ್ಕರ ಅದೇನಾದ್ರಾಗಲಿ ಶನಿವಾರ ಬಂದೇ ಬರ್ತೀನಿ, ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮ ಮುಗಿಸಿ ಮಡಿಕೇರಿಲಿ ಶನಿವಾರ ಮಾಡ್ಕೊಡ್ತೀವಿ ಅಂತ ಸ್ವಲ್ಪ ತಡವಾಗಿದ್ಕೂ ಮಾತ್ರ ಮಳೆನೂ ಏನು ನೀವು ಹೇಳ್ದಂಗೆ ನಮಗೆ ಆ ಮಟ್ಟಕ್ಕೆ ಕೈ ಜೋಡಿಸ್ತಾ ಇಲ್ಲ. ಮಾತ್ರ ನೀವು ಹೇಳ್ದಂಗೆ ಈ ಕಡೆ ವಾತಾವರಣದಲ್ಲಿ ಮುನ್ನೂರು ಇಂಚ್ ಮಳೆನೇ ಒಂದು ರೀತಿಲಿ ಆ್ಯಾವ್ರೇಜ್ ಆಗಿ ಬಂದ್ಬಿಟ್ಟಿದೆ. ಆ ವಿಚಾರದಲ್ಲಿ ಈ ಭಾಗದಲ್ಲಿ ಒಂದು ಮನೆನ ನಾನು ಫೋಟೋ ತೋರಿಸಿದ್ರು, ಬಿಫೋರ್ ಆ್ಯಂಡ್ ಆಫ್ಟರ್ ಫೋಟೋ ತೋರಿಸಿದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕು ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಉತ್ತಮ ಕೆಲಸ ಮಾಡೋರೆ. ಈ ಥರ ಸಮಸ್ಯೆಗಳು ನಾವು ಒಂದು ರೀತಿಲಿ ವೈಫಲ್ಯ ಆಗಿದ್ದೀವಿ ಅಂತ ನಾವು ಒಪ್ಕೋಬೇಕಾಗತ್ತೆ. ಯಾಕಂತಂದರೆ ನಾವು ರಾಜಕಾರಣಿಗಳು ಎಲ್ಲನೂ ಮಾಡ್ತೀವಿ ಅಂತ ನಾವು ಹೇಳೋದು ನಾವು ದೇವ್ರುಗಳಲ್ಲ. ಈ ಥರ ಕಾರ್ಯಕ್ರಮದಲ್ಲಿ ಸಾರ್ವಜನಿಕಕ್ಕೆ ಸಹಾಯ ಮಾಡೋಂಥ ಕೆಲಸ ಹಲವಾರು ಸಂಘಟನೆಗಳು ಮಾಡ್ತಾರೆ, ತಾಲೂಕು ಹೋರಾಟ ಸಮಿತಿಯ ನಿರಂತರ ಮಾಡ್ಕೊಂಡು ಬರ್ತಾಯಿದ್ರೆ. ನಾವು ನಮ್ಮ ಮ ಗರ್ವಾಲೆ ಸೂರ್ಲಬಿ ಭಾಗದಲ್ಲಿ ಆ ಪಾಪ ಆ ಹುಡುಗಿ ಅವತ್ತು ಶ ನಿಮಗೆ ಗೊತ್ತು, ಅಲ್ಲಿ ನಾವು ಒಂದು ರೀತಿಲಿ ಎಲ್ಲರೂ ಸೇರಿಕೊಂಡು ಒಂದು ಮನೆ ಕಟ್ಸೋಕ್ಕೆ ಒಂದು ಜವಾಬ್ದಾರಿ ತೊಗೊಂಡು ಆ ಥರದಲ್ಲಿ ನೀವು ಹೇಳ್ದಂಗೆ ಮಾನವೀಯತೆ ಲೆಕ್ಕದಲ್ಲೂ ನಾವು ಕೆಲಸ ಮಾಡಬೇಕು. ಎಲ್ಲ ಕಡೆಯಲ್ಲಿ ಎಲ್ಲಿ ಓಟ್ ಬರ್ತದೆ ಅಂತ ಮುಖ್ಯ ಅಲ್ಲ, ಅದ್ರ ಜೊತೆಲೂ ಒಂದು ರೀತಿಲಿ ಮಾನವೀಯತೆ ಲೆಕ್ಕದಲ್ಲಿ ನಾವು ಕೆಲಸ ಮಾಡಿದ್ರೆ ಈ ಥರ ದೇವರು ನಮಗೂ ಅನುಕೂಲ ಮಾಡ್ಕೋತಾರೆ. ಪ್ಲಸ್ ನೀವು ಹೇಳ್ದಂಗೆ ಆ ಫ್ಯಾಮ್ಲಿ, ಆ ಪಾಪ ಆ ತಾಯಿ ಇಪ್ಪತ್ತು ಇಪ್ಪತ್ತೊಂದು ವರ್ಷ ತ್ಯಾಗ ಮಾಡಿಕೊಂಡು ಇವ್ರ ಮಕ್ಕಳನ್ನ ಅದು ಉತ್ತಮ ಸ್ಥಾನದಲ್ಲಿ ಒಬ್ರು ಎಂ ಬಿ ಎ ಓದ್ತಾವ್ರೆ, ಒಬ್ರು ಎಂ ಬಿ ಎ ಓದಲಿಕ್ಕೆ ಆಸೆ ಪಡ್ತಾವ್ರೆ.
ಕೊತ್ತನಹಳ್ಳಿ ಗ್ರಾಮದ ತಡ್ಡಿಕೊಪ್ಪ ಅಂತ ಹೇಳುವಂಥ ಒಂದು ಪ್ಲೇಸಲ್ಲಿ ಎಲ್ಲರೂ ಸೇರಿದ್ದೀವಿ. ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಮತ್ತು ಮಾನ್ಯ ಜನಪ್ರಿಯ ಶಾಸಕರು ಮಡಿಕೇರಿ ಕ್ಷೇತ್ರ ಡಾಕ್ಟರ್ ಮಂತರ್ಗೌಡ ಅವರು, ಹಾಗೆಯೇ ನಮ್ಮ ಸ್ಥಳೀಯ ನಾಯಕರು ಲೋಕೇಶ್ ಅಣ್ಣವರಿದ್ದಾರೆ. ಹಾಗೆ ನಾವೆಲ್ಲರೂ ಸ್ನೇಹಿತರುಗಳು ಸೇರಿ ಒಂದು ಆಗಸ್ಟ್ ಹದಿನೈದಕ್ಕೆ ನಾವು ಸ್ವತಂತ್ರ ದಿನ ಅಂತ ಹೇಳುವಂಥ ಒಂದು ಆಚರಣೆನ ಮಾಡ್ತಾ ಇದ್ದೀವಿ. ಎಪ್ಪತ್ತ ಒಂಬತ್ತು ವರ್ಷ ಆಗಿದೆ ಬಾ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು. ಆದರೆ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳು ಸಿಗಬೇಕು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ನಾವು ಒಂದು ಮಹಿಳಾ ಸಬಲೀಕರಣ ಅಂತ ಹೇಳುವಂಥ ಒಂದು ಥೀಮನ್ನ ಇಟ್ಕೊಂಡು ಮಹಿಳೆ ಒಂದು ಇಪ್ಪತ್ತೊಂದು ವರ್ಷದಿಂದ ತಮ್ಮ ಯಜಮಾನ್ರನ್ನ ಕಳ್ಕೊಂಡು ಮಕ್ಕಳನ್ನ ಓದಿಸಿದಂಥ ಪರಿ ಅವರು ಮಕ್ಕಳಿಗೋಸ್ಕರನೇ ನಮ್ಮೆಲ್ಲ ಜೀವನನ ತ್ಯಾಗ ಮಾಡಿ ಮಕ್ಕಳನ್ನ ಎಂ ಬಿ ಎ ಓದಿಸುವಂಥ ಕೆಲಸ ಮಾಡಿದ್ದಾರೆ, ಇಬ್ಬರು ಗಂಡು ಮಕ್ಕಳನ್ನ. ಅದಕ್ಕೋಸ್ಕರ ಇಲ್ಲಿ ತನಕ ಮನೆ ಇಟ್ಟಿಗೆಯಲ್ಲಿ ಕಟ್ಟಿದಂಥ, ಮಣ್ಣಿಟ್ಟಿಗೆಯಲ್ಲಿ ಕಟ್ಟಿದಂಥ ಮನೆನ ದುರಸ್ತಿ ಮಾಡೋದಕ್ಕೂ ಕೂಡ ಆಗಿರೋದಿಲ್ಲ. ಫ್ಲೋರಿಂಗ್ ಇಲ್ಲದೆ, ಪ್ಲಾಸ್ಟ್ರಿಂಗ್ ಇಲ್ಲದೆ, ಕಿಟಕಿಗೆ ಒಂದು ಗ್ಲಾಸ್ ಹಾಕ್ಕೊಳ್ದೆ ಈ ಮನೆಯಲ್ಲೇ ಬದುಕು ಜೀವನ ಸಾಗಿಸ್ತಾ ಇರ್ತಾರೆ. ಅಂಥ ಮನೆಯನ್ನು ನಾವು ಅವ್ರನ್ನ ಒಬ್ಬ ರೈತ ಮಹಿಳೆಯನ್ನು ಹೇಗಾದರೂ ಮಾಡಿ ಸಬಲರಾಗಿ ಮಾಡಬೇಕು. ನಮ್ಮ ದೇಶಕ್ಕೆ ಪ್ರತಿಯೊಬ್ಬ ಮಹಿಳೆನೂ ಅವರ ಕಾಲ ಮೇಲೆ ಅವರು ನಿಂತುಕೊಂಡು ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕಂತ ಹೇಳಿದರೆ ನಾವೆಲ್ಲ ಕೈ ಜೋಡಿಸಿ ಮುಂದೆ ತರಬೇಕಂತ ಹೇಳುವಂಥ ಒಂದು ಯೋಚನೆನ ಇಟ್ಕೊಂಡು ಈ ಮನೆನ ಹೇಗಾದರೂ ಮಾಡಿ ದುರಸ್ತಿ ಮಾಡಿ ನಾವು ಅವರಿಗೆ ಕೊಡಬೇಕಂತ ಹೇಳಿ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಕೈ ಜೋಡಿಸಿದ್ವಿ. ನಮ್ಮೆಲ್ಲ ಸ್ನೇಹಿತರು ಪದಾಧಿಕಾರಿಗಳು ಸೇರಿ ಇವತ್ತು ಈ ಮನೆಯನ್ನು ಒಂದು ಗೃಹ ಪ್ರವೇಶದ ರೀತಿಯಲ್ಲೇ ನಾವಿವತ್ತು ಸೆಲೆಬ್ರೇಟ್ ಮಾಡುವಂಥ ಕೆಲಸನ ಮಾಡಿದ್ದೀವಿ.
ಮತ್ತು ಅಲ್ಲಿನ ಸಮಸ್ಯೆಗಳನ್ನು ಕಂಡು ಮೊದಲಿಗೆ ಆದಷ್ಟು ಬೇಗ ಉತ್ತಮ ರಸ್ತೆ ಕಲ್ಪಿಸಿಕೊಡುವುದಾಗಿ ಭರವಸೆ ನೀಡಿದರು.
ಸಹಾಯ ಮಾಡಿದಂಥ ಸೋಮವಾರಪೇಟೆ ತಾಲೂಕು ಅಭಿವೃದ್ಧಿ ಸಮಿತಿಯಿಂದ ನನಗೆ ಮನೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫಸ್ಟು ನಾನು ಮಣ್ಣಿನ ಮನೇಲಿದ್ದೆ. ಅದು ನೋಡಿ ನನಗೆ ಒಂದು ಅಚ್ಚುಕಟ್ಟಾದ ಮನೆ ಮಾಡಿಕೊಟ್ಟಿದ್ದಾರೆ. ಒಂದು ರೈತ ಮಹಿಳೆ ಅಂತ ಹೇಳಿ ಸನ್ಮಾನನೂ ಕೂಡ ಮಾಡಿದ್ದಾರೆ. ಆಮೇಲೆ ಒಂದು ಲಕ್ಷ ಕೊಟ್ಟು ನನಗೆ ಮನೆಗೆ ಅಂತ ಸಹಾಯ ಮಾಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ.
ಏ ನಿಮ್ಮಲ್ಲಿದೇನಾ?
ನಾನು ಆವತ್ತು ನಿಮ್ಮ ಸ್ಟೇಜ್ ನಾನು ಯಾವತ್ತೂ ಹತ್ತಿದ್ದಿಲ್ಲ.
ತೆಗೀರಿ ತೆಗೀರಿ ತೆಗೀರಿ. ನಾನು ನೋಡಿರ್ಲಿಲ್ಲ ಅಂದ್ರೆ.
ನಾನು ನರ್ವಸ್ ಆಗಿದ್ದೆ. ನಾನು ನಾನು ಯಾವತ್ತೂ ನಮ್ಮ ಇದು ಮೈಕನ ಹಿಡ್ಕೊಂಡಿದ್ದಿಲ್ಲ. ನಾನು ಯಾವತ್ತೂ ಕತ್ತಿ ಗುದ್ಲಿ ಅಂತ ನಾನು ಕೆಲಸ ಮಾಡಿದವಳು. ನಾನು ಭಯಪಟ್ಟಿದ್ದೆ. ತುಂಬ ಜನರ ಮಧ್ಯೆ ಒಳ್ಳೊಳ್ಳೆ ಸಾಧನೆ ಮಾಡಿದವರ ಮಧ್ಯೆ ನನ್ನ ಕೂರಿಸಿ ಒಂದು ರೈತ ಮಹಿಳೆ ಅಂತ ಸನ್ಮಾನ ಮಾಡಿದ್ದೀರ. ನಮ್ಮ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳನ್ನು ಹೇಳ್ತೀನಿ.
ಈ ಸಂದರ್ಭ ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ, ಉಪಾಧ್ಯಕ್ಷ ಕೆಎನ್ ದೀಪಕ್, ಕಾರ್ಯದರ್ಶಿ ಆದರ್ಶ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ದುಷ್ಯಂತ್ ಕುಮಾರ್, KODAGU CHANNEL, ಸೋಮವಾರಪೇಟೆ.